ರೈತ ಬಾಂಧವರಿಗೆ ನಮಸ್ಕಾರ. ನೋಡಿ ಕಾಣ್ತಿದೆ ನಿಮಗೆ ಟೋಟಲ್ ಆಗಿ ಏನಂತಂದರೆ ಒಂದು ಐನೂರು ಮೇಕೆಗಳ ಒಂದು ದೊಡ್ಡ ಫಾರ್ಮ್ ಅಂತಲೇ ಹೇಳ್ಬೋದು ರಾಜಸ್ಥಾನದ ಇದನ್ನ. ಅಲ್ಲಿಂದ ದೃಶ್ಯಾವಳಿಗಳು ಎಲ್ಲ ಏನಂತಂದ್ರೆ ನಿಮಗೆ ಹದಿನೈದು ಕೆ ಜಿ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲ್ವತ್ತು ಕೆ ಜಿವರೆಗೂ ಎಲ್ಲ ಎವರೇಜಲ್ಲಿ ಸಿಗ್ತಾ ಇದ್ದಾವೆ. ಫೀಮೇಲ್ ಆಗಿರ್ಬೋದು, ಮೇಲ್ ಕಿಡ್ಸ್ ಆಗಿರ್ಬೋದು, ಶಿರೋಹಿ ಟಾಪ್ ಕ್ವಾಲಿಟಿ ಎಲ್ಲನೂ, ಶಿರೋಹಿ, ತೋತಾಪುರಿ, ಗುಜ್ರಿ, ಸೊ ಅಲ್ಲಿ ಸಿಗುವಂಥ ಎಲ್ಲ ತಳಿಗಳು ಅವ್ರ ಹತ್ರ ಸಿಗ್ತಾ ಇದೆ. ನೋಡಿ ಕಾಣ್ತಿದೆ ಎಲ್ಲನೂ ಏನಂತಂದರೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಎಲ್ಲ ವೇಟಲ್ಲಿ ಇದಾವೆ. ಕಟಿಂಗ್ ಬೇಕಾದ್ರೆ ಸಿಗುತ್ತೆ, ಮತ್ತು ನಿಮಗೆ ಸಾಕಾಣಿಕೆ ಬೇಕಾದ್ರೆ ಸಿಗುತ್ತೆ. ಇನ್ನೊಂದು ಏನಂತಂದರೆ ಎರಡುನೂರ ಹತ್ತು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ. ನಿಮಗೆ ರಾಜಸ್ಥಾನಿಂದ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾಗಲಿ ಎರಡುನೂರ ಐವತ್ತು ಅಥವಾ ಎರಡುನೂರ ಎಂಬತ್ತು ಪರ್ಚೇಸ್ ಮಾಡಿದರೆ ಫ್ರೀ ಡೆಲಿವರಿ ಕೊಡ್ತಾರಂತೆ. ನೀವು ರಾಜಸ್ಥಾನದಿಂದ ಕರ್ನಾಟಕ ತರಬೇಕು ನೀವು ಗಾಡಿಯಲ್ಲಿ ಅಂತಂತಂದರೆ ಒಂದು ಲಕ್ಷವರೆಗೂ ಖರ್ಚು ಬರುತ್ತೆ, ಎಂಬತ್ತು ಸಾವಿರದಿಂದ ಒಂದು ಲಕ್ಷವರೆಗೂ. ಸೊ ಅಲ್ಲಿಂದ ನೀವು ಫ್ರೀ ಡೆಲಿವರಿ ಕೊಡ್ತಾರಂತೆ. ನೀವು ಎರಡುನೂರ ಐವತ್ತಿಂದ ಎರಡುನೂರ ಎಂಬತ್ತು ತೊಗೊಂಡ್ರೆ ಕರ್ನಾಟಕದಲ್ಲಿ ಮಾರಾಟ ಮಾಡ್ಬೇಕಂತ ತುಂಬ ಜನ ಅನ್ಕೊಂತಿರ್ತಾರೆ. ನೋಡಿ, ನೀವು ಎರಡುನೂರ ಹತ್ತು ರೂಪಾಯಿ ಕೆ ಜಿ ಅಂತಂದರೆ ನೀವು ಒಂದು ಎರಡುನೂರ ಐವತ್ತು ಪರ್ಚೇಸ್ ಮಾಡಿಕೊಂಡು ಅಥವಾ ಎರಡು ಜನ ಅಥವಾ ಮೂರು ಜನ ಸೇರ್ಕೊಂಡು ಏನಾದರೂ ಮಾರಾಟ ಮಾಡ್ಬೇಕು ಕರ್ನಾಟಕದಲ್ಲಿ ಅಂದರೆ ಎರಡುನೂರ ಹತ್ತು ರೂಪಾಯಿ ಕೆ ಜಿ ಅಂತಂದರೆ ನೀವು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಮಾರ್ತಾ ಇದ್ದಾರೆ. ಅಲ್ಲಿಂದ ಫ್ರೀ ಡೆಲಿವರಿ ತೊಗೊಂಬಂದ್ರೆ ಅಂದರೆ ಇನ್ನೂ ಅಡ್ವಾಂಟೇಜ್ ನಿಮಗೆ. ಸೊ ಹಂಗಾಗಿ ಇದನ್ನೇನಂತಂದರೆ ಪರಿಶೀಲನೆ ಮಾಡ್ಕೊಳ್ಳಿ ನೀವು. ಅಂದರೆ ಡೈರೆಕ್ಟಾಗಿ ಹೇಳಿದ ತಕ್ಷಣ ದುಡ್ಡು ಹಾಕೋದಲ್ಲ, ನಿಮ್ಮ ಬುದ್ಧಿಶಕ್ತಿ ಪರ ಬಳಸಿ ಪರಿಶೀಲನೆ ಮಾಡಿ ಅಲ್ಲಿ ರಾಜಸ್ಥಾನ್ಗೆ ಹೋಗಿ ಅಥವಾ ಎರಡು ಜನ ಅಥವಾ ಮೂರು ಜನ ಹೋಗಿ ನೋಡಿ ಮಾಡಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಕೊಟ್ಟು ತೊಗೊಂಡು ಬನ್ನಿ ಅಂತ ಹೇಳ್ತೀನಿ ನಾನು. ಸೊ ಹಂಗಾಗಿ ಏನಂತಂದರೆ ಯಾರಿಗೆ ಬೇಕಾಗಿತ್ತು, ಇಲ್ಲ ಸರ್ ನಾವು ಸಾಕಾಣಿಕೆ ಮಾಡ್ಬೇಕಂತಂದ್ರು ಅಥವಾ ಮೂರು ಅಥವಾ ನಾಲ್ಕು ಜನ ಸೇರಿಕೊಂಡ್ರು ಒಂದು ಐವತ್ತು ಅರವತ್ತು ಐವತ್ತು ಅರವತ್ತು ತೊಗೊಂಡ್ರು ನೀವು ಆರಾಮಾಗಿ ನೀವು ಫ್ರೀ ಡೆಲಿವರಿ ಪಡ್ಕೋಬೋದು. ಸೊ ಹಾಗಾಗಿ ಏನಂತ ನನ್ನ ಪ್ರಕಾರ ಏನಂತಂದ್ರೆ ನೀವು ಕರ್ನಾಟಕದಲ್ಲಿ ರೈತರು ಕಮರ್ಷಿಯಲ್ ಆಗಿ ವರ್ಕ್ ಮಾಡಿದರೆ ಬೆಳೆಯೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ ನಾನು. ಸಾಕಾಣಿಕೆ ಜೊತೆಗೆ ಬ್ರೀಡಿಂಗ್ ಜೊತೆಗೆ ಟ್ರೇಡಿಂಗ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನೀವು ಮಾರಾಟ ಮಾಡ್ಕೊಳ್ಳಿ ಆರಾಮಾಗಿ. ನೀವು ಮಂಡ್ಯ ಇದ್ದೀರಾ, ಮಂಡ್ಯದಲ್ಲಿ ಒಂದು ಐವತ್ತು ತೊಂಬರಿ ಅಥವಾ ನೂರು ತೊಂಬರಿ, ಅಲ್ಲೇ ಲೋಕಲಲ್ಲಿ ನೀವು ಅಲ್ಲಿ ಅಲ್ಲಿ ರೈತರಿಗೆ ಐದು ಹತ್ತು ಐದು ಹತ್ತು ಕೊಟ್ಕೊಂಡು ಮಾರಾಟ ಮಾಡ್ಬೋದು. ತಿಂಗಳ ನೂರು ಮಾಡಿದ್ರು ಆರಾಮಾಗಿ ಒಂದೂವರೆ ಲಕ್ಷ ಒಂದು ಲಕ್ಷವರೆಗೂ ಉಳಿತಾಯ ಮಾಡ್ಬೋದು. ನಿಮ್ಮ ನಿಮ್ಮ ಜಿಲ್ಲೆಯಲ್ಲೇ ನೀವು ಮಾರಾಟ ಮಾಡ್ಬೋದು. ಏಕೆಂದರೆ ಇವು ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಆಗುವಂಥ ತಳಿ. ಈಗ ನೀವು ಮಟನ್ ಶಾಪ್ಗೆ ಮಾರಕ್ಕೆ ಹೋಗ್ತೀರ ಅಂದಮೇಲೆ ಮಟನ್ ಕೊಯ್ದ್ಮೇಲೆ ಇದು ಯಾವ ತಳಿದಿದೆ ಅಂತ ಯಾರೂ ಕೇಳಲ್ಲ, ಬರೀ ಮಟನ್ ಕೊಡಿ ಅಂತ ಅಷ್ಟೇ ಕೇಳ್ತಾರೆ. ಸೊ ಹಂಗಾಗಿ ಏನಂತಂದರೆ ಇವು ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಬರೋದ್ರಿಂದ ರೈತರಿಗೆ ಉತ್ತಮ ಆದಾಯ ಅಂತ ಅನ್ಕೊತೀನಿ. ಸೊ ಮಾರ್ಕೆಟಲ್ಲಿ ಏನಂತಂದರೆ ತೊಗೊಂಡು ಕಟಿಂಗ್ ಮಾಡೋರು ಏನಂತಂದರೆ ಈ ಥರ ಮೇಕೆಗಳನ್ನ ಚೂಸ್ ಮಾಡ್ತಾರೆ ಅವರು. ಅವ್ರಿಗೆ ಜಾಸ್ತಿ ವೇಟ್ ಇರಬೇಕು, ಚೆನ್ನಾಗಿರ್ಬೇಕು, ಕ್ವಾಲಿಟಿ ಇರ್ಬೇಕಂತಲೇ ಲೋಕಲ್ ನೋಡ್ತಾ ಇರ್ತಾರೆ. ಬೇರೆ ಕಡೆಗೆಲ್ಲ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರೆಲ್ಲ. ಸೊ ಹಂಗಾಗಿ ನಿಮ್ಗೆ ಯಾರೇ ಬೇಕಾಗಿತ್ತು ಅಂದ್ರೆ ನೀವು ಎರಡುನೂರ ಐವತ್ತರಿಂದ ಎರಡುನೂರ ಎಂಬತ್ತು ಪರ್ಚೇಸ್ ಮಾಡಿದ್ರೆ ಅಲ್ಲಿಂದ ಫ್ರೀ ಡೆಲಿವರಿ ಕೊಡ್ತಾ ಅಂತ ಹೇಳಿದ್ದಾರೆ. ಎರಡುನೂರ ಹತ್ತು ರೂಪಾಯಿ ಕೆ ಜಿ ಇದೆ. ಯಾ ನೀವು ಅದನ್ನೇ ಹೇಳ್ತೀನಿ ನಾನು, ನೀವು ಏನೇ ತೊಗೋಬೇಕಾಗಿತ್ತಂದರೆ ಚಾನಲಲ್ಲಿ ಹೇಳಿದ್ದಾರೆ ಅಂತೇಳಿ ದುಡ್ಡು ಹಾಕೋದಲ್ಲ, ಪರಿಶೀಲನೆ ಮಾಡಿ ಅಲ್ಲಿ ಹೋಗಿ ಎರಡು ಜನ ಅಥವಾ ಮೂರು ಜನ ಸೇರ್ಕೊಂಡು ಅಲ್ಲಿ ಹೋಗಿ ನೋಡಿ ಮಾಡಿ ಕ್ಯಾಶ್ ಆ್ಯಂಡ್ ಕ್ಯಾರಿ ನೀವು ಕೊಟ್ಟು ಮೇಕೆಗಳು ಹಾಕೊಂಡು ಬನ್ನಿ ಅಂತ ಹೇಳ್ತೀನಿ ನಾನು. ಸೊ ಒಂದು ಉತ್ತಮ ತಳಿ ಅಂತ ಹೇಳ್ತೀನಿ. ಯಾಕಂದರೆ ಶಿರೋಹಿ, ಸೋಜಾತು, ಬೀಟಲ್, ಬರ್ಬರಿ ಇವೆಲ್ಲ ಕಡಿಮೆ ಸಮಯದಲ್ಲಿ ನಮ್ಮ ಕಡೆ ಇರುವಂಥ ತಳಿಗಳು ಆರು ತಿಂಗಳ ಬೆಳವಣಿಗೆ ಆದರೆ ಏನಂತಂದರೆ ಆ ಕಡೆ ತಳಿಗಳು ನಾಲ್ಕು ತಿಂಗಳಲ್ಲಿ ಒಂದೊಂದು ಎರಡು ತಿಂಗಳ ಬೇಗನೆ ಬೆಳವಣಿಗೆ ಆಗುತ್ತೆ. ಮತ್ತು ನಿಮ್ಗೆ ಆ ಕಡೆ ಸಿಗುವಂಥ ಎಲೆ ಎಲೆಗಳನ್ನ ಕೊಡ್ತಂತ ಹೇಳಿದ್ದಾರೆ ಲೀಫು. ಸೊ ಯಾರಿಗೆ ಬೇಕಾಗಿತ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ಹಿಂದಿಯಲ್ಲಿ ಮಾತಾಡಿ ಆ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.